ಈ ಬಾರಿಯ ಸಿಡಿ ಹಬ್ಬವನ್ನು ಶಾಂತಿ ಸುವ್ಯವಸ್ಥೆಯ ಜೊತೆಗೆ ಬಹು ವಿಜೃಂಭಣೆಯಿಂದ ನಡೆಸಲು ಮಂಗಳವಾರ ನಡೆದ ಮಳವಳ್ಳಿ ಪಟ್ಟಣದ ನಾಗರಿಕ ಮುಖಂಡರ ಸಭೆಯಲ್ಲಿ ಒಕ್ಕೊರಲ ತೀರ್ಮಾನ ಕೈಗೊಳ್ಳಲಾಯಿತು. ಇಲ್ಲಿನ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಬರುವ 20ರಂದು ನಡೆಯುವ ದಂಡಿನ ಮಾರಮ್ಮನ ಹಬ್ಬ, 23, 24ರಂದು ನಡೆಯುವ ಗ್ರಾಮ ದೇವತೆಯಾದ ಪಟ್ಟಲದಮ್ಮ ಆರಾಧನೆಯ ಸಿಡಿ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಬಹು ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನ ಕೈಗೊಳ್ಳಲಾಯಿತು. ಮಾಜಿ ಪುರಸಭಾಧ್ಯಕ್ಷ ಚಿಕ್ಕರಾಜು, ದೊಡ್ಡಯ್ಯ, ಸದಸ್ಯರಾದ ನಂದಕುಮಾರ್ ಮತ್ತಿತರರು ಮಾತನಾಡಿ, ಪಟ್ಟಣದ ಪೇಟೆ ವೃತ್ತದ ಸೇತುವೆ ಕಾಮಗಾರಿ ಕುಂಠಿತ ಸಾಗಿದ್ದು, ಹಬ್ಬದ ಸಂದರ್ಭದಲ್ಲಿ ಭಾರೀ ಜನದಟ್ಟಣೆ ನೆರೆಯುವ ವೇಳೆ ಜನಸಂಚಾರಕ್ಕೆ ತೀವ್ರ ತೊಂದರೆಯಾಗಲಿದೆ. ಈ ಕಾಮಗಾರಿಗಾಗಿ ಕೊಳ್ಳೇಗಾಲ ಮುಖ್ಯ ರಸ್ತೆಯನ್ನು ಏಕಮುಖ ಮಾಡಿದ್ದು, ಎಲ್ಲ ಭಾರೀ ವಾಹನಗಳು ಸಿದ್ಧಾರ್ಥನಗರ ಶಾಲಾ ರಸ್ತೆ ಮಾರ್ಗವಾಗಿ ಹೋಗುತ್ತಿದ್ದು, ಈ ರಸ್ತೆಯುದ್ದಕ್ಕೂ ಧೂಳುಮಯವಾಗಿ ಅಲ್ಲಿನ ಜನ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ರಸ್ತೆಯುದ್ದಕ್ಕೂ ಒಳಚರಂಡಿ ಫಿಟ್ಗಳು ಒಡೆದು ಹೋಗಿವೆ. ಕೂಡಲೇ ಕಾಮಗಾರಿ ಮುಗಿಸಿ ಎಂದು ಆಗ್ರಹಿಸಿದರು. ಜೊತೆಗೆ ಸಿಡಿ ಬಂಡಿ ಹಾದು ಹೋಗುವ ಪೇಟೆ ಬೀದಿ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಗುಂಡಿ ನಿರ್ಮಾಣವಾಗಿದೆ. ಈ ಬಗ್ಗೆ ಲೋಕೋಪಯೋಗಿ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಕಿಡಿಕಾರಿದರು. ಹಬ್ಬದ ವೇಳೆ ಕುಡಿಯುವ ನೀರಿನ ಪೂರೈಕೆ, ಸ್ವಚ್ಛತೆ ಕಾರ್ಯ ಅಸ್ತವ್ಯಸ್ತವಾಗಿದೆ. ಅಶೋಕನಗರದ ಎರಡು ಬೀದಿಗಳಿಗೆ ಬಹಳ ವರ್ಷಗಳಿಂದ ನೀರಿಲ್ಲದೆ ಜನ ಪರಿತಪಿಸುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಎಂದು ಆಗ್ರಹಿಸಿದರು. ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಮಳಿಗೆ ನಿರ್ಮಾಣ ಸಂಬಂಧ ಕೆಲ ಜನರ ಮೇಲೆ ಕೇಸ್ ಹಾಕಿರುವುದು ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ. ಕೂಡಲೇ ಕೇಸ್ ವಾಪಸ್ ಪಡೆದು ಸಮಸ್ಯೆ ಬಗೆಹರಿಸಬೇಕು ಎಂದು ಮುಖಂಡರಾದ ಚಿಕ್ಕಮೊಗಣ ಮಾಡಿದ ಪ್ರಸ್ತಾಪ ಸಭೆಯಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಯಿತು. ಮಧ್ಯಪ್ರವೇಶಿಸಿದ ಉಪವಿಭಾಗಾಧಿಕಾರಿಗಳು ಹಬ್ಬಕ್ಕೂ ಈ ವಿವಾದಕ್ಕೂ ಸಂಬಂಧ ಕಲ್ಪಿಸುವುದು ಬೇಡ, ಮುಂದೆ ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಣ ಎಂದು ಹೇಳಿ ಚರ್ಚೆಗೆ ತೆರೆ ಎಳೆದರು. ಅಲ್ಲದೆ ಹಬ್ಬದ ಆಚರಣೆಗೆ ಅಗತ್ಯವಾದ ಎಲ್ಲ ಕೆಲಸ ಕಾರ್ಯಗಳನ್ನು ಶೀಘ್ರವಾಗಿ ಮುಗಿಸುವುದಾಗಿ, ಶಾಂತಿ ಸೌಹಾರ್ದತೆಯಿಂದ ಹಬ್ಬ ನಡೆಸಲು ಎಲ್ಲ ಮುಖಂಡರು, ಸಾರ್ವಜನಿಕರು ಸಹಕರಿಸಬೇಕೆಂದು ಎಸಿ ಶಿವಮೂರ್ತಿ ಕೋರಿದರು.
ಪುರಸಭೆಯಲ್ಲೂ ಕೂಡ ನಾನು ಸಭೆಯನ್ನ ಮಾಡಿ ಹಬ್ಬದ ಸಿದ್ಧತೆಗೆ ಬಗ್ಗೆ ಈಗಾಗಲೇ ನಾವು ಚರ್ಚೆಯನ್ನ ಮಾಡಿ ಕಳೆದ ವರ್ಷ ಏನು
ಸೆಂಟ್ರಲ್ ರಸ್ತೆನಲ್ಲಿ ಸುಮಾರು ಒಂದು 4 ಗಿಡದ ಹತ್ರಕ್ಕೆ ಒಂದೊಂದು ಟೈರ್ ಗಾಡಿ ಮರಳು ಸಿಗುತ್ತೆ. ಅದು ಈ ಬೇಸಿಗೆಯಲ್ಲಿ ವಾಹನ ಸವಾರರಿಗೆಲ್ಲ ಧೂಳು ಕಣ್ಣಿಗೆಲ್ಲ ಬೀಳುವಂತ ಸಾಧ್ಯತೆಗಳು ಹೆಚ್ಚಾಗಿದೆ.
ಮಾನ್ಯ ಶಾಸಕರು ಸಮರ್ಪಕವಾದ ಹಣವನ್ನು ಹುಚ್ಚಾಕಿ ಕ್ರಿಯಾಯೋಜನೆ ರೂಪಿಸಿ ಅನುಮೋದನೆ ಆಗಿರ್ಬೋದು ಅಂತ ನಾನು ಭಾವಿಸ್ತೀನಿ. ಹಾಗೂ ಅದು ಟೆಂಡರ್ಗೂ ಸಹ ಹೋಗಿರ್ಬೋದು. ಅದರಿಂದ ಅದು ಅತಿ ಬೇಗ ಆ ಕೆಲಸ ಆದ್ರೆ ನಮ್ಮೆಲ್ಲ ಸಮಸ್ಯೆಗಳಿಗೆ ನಾಂದಿ.
ನಮ್ಮ ಕಾಲೋನಿನಲ್ಲಿ ನಲ್ಲಿ ಬೋರ್ವೆಲ್ ಕೆಟ್ಟೋಗಿ 3 ತಿಂಗಳಾದ್ರೂ ಆ ಭಾಗಕ್ಕೆ ಯಾರು ಬಂದು ಅದನ್ನ ಪರಿಶೀಲನೆ ಮಾಡಿಲ್ಲ, ರಿಪೇರಿನೂ ಮಾಡಿಲ್ಲ, ನೀರು ಬರ್ತಾ ಇಲ್ಲ. ಆ ಕಾವೇರಿ ನೀರು ಅರ್ಧ ಗಂಟೆ ಬರುತ್ತೆ, ಅದು ಬಿಟ್ರೆ ನೀರಿಲ್ಲ ನಮ್ಗೆ.
ಮಟ್ಟ ಮಾಡ್ಕೊಟ್ರೆ ನಮ್ಗೆ ಸಿಡಿ ಹಬ್ಬಕ್ಕೆ ಆರತಿ ಹೊರಡೋಕೆ ಅನುಕೂಲ ಆಗ್ತದೆ. ದಯಮಾಡಿ ಎ ಸಿ ಸಾಹೇಬರು 50 ವರ್ಷದಿಂದ ಏನಿಲ್ಲ ಆ ಬೀದಿಗೆ, ಆ ದಲಿತರ ಕಾಲೋನಿ ನೀವು ಬಂದು ವೀಕ್ಷಣೆ ಮಾಡ್ಬಿಟ್ಟು ಹೋಗಿ. ಎರಡೇ ಯಾವ ನೀರಿಲ್ಲ ಅಲ್ಲಿಗೆ. ನಾನು ಮೇಡಮ್ ಅವ್ರ ಗಮನ ಕೂಡ ತಂದಿದ್ದೀನಿ. ಪ್ರೇಮಳ ಮೇಡಮ್ ಹಲವಾರು.
ಟಿಪ್ಪರ್ ರೋಡ್ ನಿಂದ ಡೈವರ್ಟ್ ಮಾಡಿರೋದ್ರಿಂದ ಅಲ್ಲಿರುವಂತ ಮ್ಯಾನ್ ಹೋಲ್ಗಳು, ಆಮೇಲೆ ಈ ರಸ್ತೆ ಅಕ್ಕಪಕ್ಕ ಬದಿಲಿರುವಂತ ಸಂಪೂರ್ಣವಾಗಿ ಮನೆಗಳು ಹಾಗೂ ಹಾಸ್ಟೆಲ್ಗಳಲ್ಲಿ ಧೂಳು ವ್ಯಾಪಕವಾಗಿ ಧೂಳಾಗ್ತಾ ಇದೆ. ಇದರಿಂದ ಕೆಲವು ಕೆಮ್ಮು ಇದು ಆ ರೀತಿಯಾದಂತಹ ಒಂದು ಕಾಯಿಲೆಗಳು ಸಹ ಬರ್ತಾ ಇದೆ.
ಅದನ್ನು ತೆರವು ಅಪೋಲೋ ರಸ್ತೆ, ತ್ಯಾಗರಾಜ ರಸ್ತೆ, ಕೋಟೆ ತ್ಯಾಗರಾಜ ರಸ್ತೆ, ಆ ಪಕ್ಕದ ಸರ್ಕಲ್ ಇಂದ ಮೇಲ್ಗಡೆ ಕೋಟೆ ಬರ್ತದೆ, ಕೋಟೆ ರೋಡ್ ಅವೆಲ್ಲನ್ನು ತೆರವು ಮಾಡ್ತೀವಿ.
ಸಭೆಯನ್ನ ಮಾಡಿ ಹಬ್ಬದ ಸಿದ್ಧತೆಗೆ ಬಗ್ಗೆ ಈಗಾಗಲೇ ನಾವು ಚರ್ಚೆಯನ್ನ ಮಾಡಿ ಕಳೆದ ವರ್ಷ ಏನು ಹಬ್ಬ ನಡೆದಿದೆ ಅದೇ ರೀತಿ ಕೂಡ ಈ ವರ್ಷನೂ ಕೂಡ ಬಹಳ ವಿಜೃಂಭಣೆಯಿಂದ ಎಲ್ಲ ಸಮುದಾಯದ ಮುಖಂಡರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳಿ ಈಗಾಗಲೇ ಪುರಸಭೆಯಲ್ಲೂ ಕೂಡ ಸಭೆಯನ್ನ ಮಾಡಿ ನಿರ್ಣಯ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ KN Lokesh, DYSP Krishnappa, taluk panchayat EO Mamata, inspector Ravikumar, BS Sridhar, ಪುರಸಭೆ ಮುಖ್ಯಾಧಿಕಾರಿ ನಾಗರತ್ನ, ಬಿಇಒ ಚಂದ್ರ ಪಾಟೀಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.